ಮಾತು ಬೇಡ, ಸಾಧ್ಯ ಆದಷ್ಟು ಕಡಿಮೆ ಇರಲಿ, ನೆನಪಿಸ್ಕೊಳ್ಳೋಣ ರವಿ ಬೆಳಗೆರೆ ಅವರು. 9ನೇ ಕ್ಲಾಸಲ್ಲಿ ಓದ್ತಾ ಇದ್ದೆ ನಾನು. ಕರ್ನಾಟಕದ ಆ ಭಾಗದಲ್ಲಿ ಧಾರವಾಡ ಜಿಲ್ಲೆ ಹುಬ್ಬಳ್ಳಿ ತಾಲೂಕಿನ ಅರಳಿಕಟ್ಟಿ ಅನ್ನುವ ಒಂದು ಹಳ್ಳಿಯ ಸರ್ಕಾರಿ ಲೈಬ್ರರಿಯಲ್ಲಿ ಇದ್ದ ಸಾವಿರಾರು ಪುಸ್ತಕಗಳ ಮಧ್ಯದಲ್ಲಿ ನನಗೆ ರವಿ ಕಂಡದ್ದು ರವಿ ಕಾಣದ್ದು ಅನ್ನೋ ಬುಕ್ಕೇ ಯಾಕೆ ಸಿಕ್ತೋ ಗೊತ್ತಿಲ್ಲ. ಆ ಬುಕ್ ಓದಿದ್ಮೇಲೆ ಜೀವನ ಬದಲಾಯಿತು ಅಷ್ಟೇ. ಅಂದರೆ that was a life changing moment. ಅದು PUC first year ಇದ್ದಾಗ ನನಗಿನ್ನೂ ನೆನಪಿದೆ, ರವಿ ಬೆಳಗೆರೆಗೆ ಒಂದು ಪತ್ರ ಬರೆದಿದ್ದೆ. ನಮ್ಮಪ್ಪ ಕರ್ಕೊಂಬಂದು ಸೈನ್ಸ್ಗೆ ಹಾಕ್ಬಿಟ್ಟಿದ್ದಾರೆ ನನ್ನ. ನನ್ನ ಜೀವನದಲ್ಲಿ ಒಂದೇ ಆಸೆ ಅಂದರೆ ನಿಮ್ಮ ಜೊತೆ ಕೆಲಸ ಮಾಡಬೇಕು, ಒಂದು ಅವಕಾಶ ಕೊಡಿ ಅಂತ. ಕನಸುಗಳು ಈಡೇರ್ತವೆ ಅನ್ನೋದಕ್ಕೆ ನಾನೇ ಸಾಕ್ಷಿ. ಡಿಗ್ರಿ ಮುಗಿದ ಮೇಲೆ ಅವ್ರ ಜೊತೆ ಕೆಲಸ ಮಾಡುವಂಥ ಒಂದು ಅವಕಾಶ ಸಿಕ್ತು. ನಿನ್ನೆ ತಾನೇ ನಮ್ಮ ಆಫೀಸಿನ ಈ ಹೊಸ ಹುಡುಗರನ್ನ ಜೊತೆಗೆ ಒಂದು ಊಟಕ್ಕೆ ಕೂತ್ಕೊಂಡಾಗ ಮಾತಾಡ್ತಿದ್ವಿ ನಾವು, ಮೆಂಟರಿಂಗ್ ಅಂದ್ರೆ ಏನು ಅಂತ. ನಾನು ರವಿ ಬೆಳಗೆರೆ ಅವ್ರ ಎಕ್ಸಾಂಪಲ್ ಕೊಡ್ತಾ ಇದ್ದೆ, ನಮ್ಮನ್ನೆಲ್ಲ ಹೆಂಗೆ ಮೆಂಟರ್ ಮಾಡಿದ್ರು. ಹಾಡಿನ ಬಗ್ಗೆ ಚರ್ಚೆ ಆಗ್ತಿದೆ, ಅವ್ರು ಕ್ರೈಮ್ ರಿಪೋರ್ಟಿಂಗ್ ನೆನಪಿಸಿದ್ರು, ಬೇಡ ಅದು. ರವಿ ಬೆಳಗೆರೆ ಅಂದರೆ ನನ್ನ ಪಾಲಿಗೆ ಇವತ್ತಿಗೂ ಭಾವ ತೀವ್ರತೆ. ಈ ಹಾಡು, ಮಾತು, ಕತೆ, ಸಲ್ಲಾಪ ಇವು ಪ್ರತಿ ವಾರ ಆಗ್ತಿದ್ವು ಆಫೀಸಲ್ಲಿ. ಪೇಪರ್ ಪ್ರಿಂಟ್ ಹೋದ ನಂತರ ಕೆಲವೇ ಕೆಲವು ಆಯ್ದ ಜನ ಇರ್ತಿದ್ರು. ಯಾರೂ ಇಲ್ಲದೆ ಇದ್ದಾಗ ನಾನು ರವಿ ಬೆಳಗೆರೆ ಇಬ್ಬರೇ ಇರ್ತಿದ್ವಿ. ಆ ಭಾವ ತೀವ್ರತೆ ನಾನು ನೋಡಿದ್ದೀನಿ. ರಾತ್ರಿ 2 ಗಂಟೆ 3 ಗಂಟೆ ಅವರಿಗೆ ಒಂದು ವರ್ಲ್ಡ್ ಸ್ಪೇಸ್ ರೇಡಿಯೋ ಇತ್ತು ಅವಾಗಿತ್ತದು, ಜೊತೆಗೊಂದು CD player, ಯಾವುದೋ ಇಷ್ಟದ ಹಾಡು ಹಾಕ್ಕೊಂಡು ಅದು ಯಾವ ಪರಿ ಮುಳುಗಿ ಹೋಗ್ತಿದ್ರು ಅಂದ್ರೆ ಅದರಲ್ಲಿ ಯೋಗರಾಜ್ ಭಟ್ರು ಬಳಸಿದ ಶಬ್ದಗಳನ್ನು ನಾವು ಅದರ ಥರಾವರಿ ವರ್ಷನ್ಗಳನ್ನು ಕೇಳಿದ್ವಿ. ಹುಬ್ಳಿಲಿ ನಾವು ಮಾತಾಡ್ತಿದ್ರೆ ಈ ಮಾತೆಲ್ಲ ಹೇಳ್ಬಿಡ್ಬೋದಿತ್ತು. ಎಲ್ಲರೂ ರವಿ ಬೆಳಗೆರೆ ಅವ್ರ ಇಷ್ಟದ ಹಾಡುಗಳು ಹಾಡುಗಳು ಹೇಳ್ತಿದ್ರು. ನನ್ನ ಎದುರಿಗೆ ಅವರು ಅತಿ ಹೆಚ್ಚು ಕೇಳಿದ ಹಾಡು ಯಾವ್ದಿರ್ಬೋದು? ಬಿಡಿ ಜಲಾಯಿಲೆ ಜಿಗರ್ ಸೇಪಿಯ ಜಿಗರ್ಮ ಬಡಿಯಾಗ ಅತಿ ಹೆಚ್ಚು ಕೇಳಿದ ಹಾಡು. ಏನು ಬರ್ದಾನ್ಲಿ ಅವನು ಗುಲ್ಜಾರ್ ಡ್ಯಾಶ್ ಡ್ಯಾಶ್ ಅಂತಂದು. ಒಂದ್ಸಲ ರಾತ್ರಿ 2:30 3 ಗಂಟೆ ರತ್ನಮಾಲಾ ಪ್ರಕಾಶರದ್ದು ಹಾಡು ಕೇಳ್ತಾ ಇದ್ರು. ಬಹುಶಃ ನೀ ಸಿಗದೆ ಬಾಳೊಂದು ಬಾಳೆ ಕೃಷ್ಣ ಇರಬೇಕು, ಅಥವಾ ನೀನಿಲ್ಲದೆ ನನಗೇನಿದೆ ಹಾಡು ಯಾವುದು ಮರ್ತೋಗಿದೆ ನನಗೆ. ಇಲ್ಲ ಇಲ್ಲ ಇಲ್ಲ, ಎರಡರಲ್ಲಿ ಒಂದು ಹಾಡು. ರಾತ್ರಿ 2:30 3 ಗಂಟೆ ರವಿ ಬೆಳಗೆರೆ ಧಾರಾಕಾರವಾಗಿ ಅಳ್ತಿದ್ದಾರೆ. ಫೋನ್ ಹಚ್ಚು ರತ್ನಮಾಲಾ ಪ್ರಕಾಶ್ ಅಂದ್ರು. ನಾನು ಸರ್ 2:30 ಟೈಮು ಅಂದೆ. ಸರ್ 2:30 ಟೈಮು, ಏ ಹಚ್ಚು ಅಂದರು. ನನಗೆ ಗಾಬರಿ, ಇಷ್ಟೊತ್ತು ಪಾಪ ಮಲಗಿರ್ತಾರೆ, ತಮ್ಮ ಫೋನ್ ತಗೊಂಡು ತಾವೇ ಮಾಡಿ ಮತ್ತೆ ಅಳಕ್ಕೆ ಶುರು ಮಾಡಿದ್ರು. ತಾಯಿ ಏನು ಹಾಡಿಯವ ಈ ಹಾಡನ್ನ ಅಂತ. ಅದು ರವಿ ಬೆಳಗೆರೆ ಭಾವ ತೀವ್ರತೆ. ಹಾಡಿನಲ್ಲಿ ಮುಳುಗಿ ಹೋಗ್ತಾ ಇದ್ದ ರೀತಿ ಅದು. ಮಂಗಳವಾರ ಬೆಳಗ್ಗೆ ಸ್ನಾನ ಮಾಡ್ಕೊಂಡು ಆಫೀಸ್ಗೆ ಹೋದ್ರೆ ನಾವು ಕೆಲಸ ಮುಗಿತಾ ಇದ್ವಿ ಶುಕ್ರವಾರ. ಸೊ ಹಾಯ್ ಬೆಂಗಳೂರು ಆಫೀಸ್ ವಾರದಲ್ಲಿ 4 ದಿವಸ ಹಾಯ್ ಬೆಂಗಳೂರು ಆಫೀಸಲ್ಲಿ. ಶುಕ್ರವಾರ ಸುಸ್ತಾಗಿ ಇನ್ನೇನು ಮನೆಗೆ ಸರ್ ಹೊರಡ್ಲಾ ಅಂದರೆ ಬಾರ ದಾಂಡೇಲಿಗೆ ಹೋಗೋಣ ಅಂತ.
ಅದು ಮತ್ತೊಂದು ಹಾಡಿಂದೇ ಪ್ರಯಾಣ, ಈ ಹಾಡು ಕೇಳಿ ಆ ಹಾಡು ಕೇಳಿ. ಸೊ ಅಂಥ ಅದ್ಭುತವಾದ 2 ವರ್ಷಗಳನ್ನು ಕಳೆಯುವಂಥ ಅವಕಾಶ. ರವಿ ಬೆಳಗೆರೆ ಸಂಪರ್ಕಕ್ಕೆ ಬಂದಂಥವ್ರು ಮತ್ತೆ ಮೊದಲಿನ ಹಂಗೆ ಉಳಿಯೋದಿಲ್ಲ. ನಾನೇ ಉದಾಹರಣೆ. ಹಾಡು ಮುಂದುವರಿಯಲಿ, ಎಲ್ಲರೂ ಕೂತ್ಕೊಂಡು ಕಿವಿ ಆಗೋಣ ಅಂತ ಹೇಳ್ತಾ ಎರಡು ಮಾತು ಮುಗಿಸ್ತೀನಿ.
ವೀಕ್ಷಕರೇ, TV20 Kannada news ವಾಹಿನಿಯ ಪ್ರತಿದಿನದ ಅಪ್ಡೇಟ್ಗಳಿಗಾಗಿ TV20 Kannada news YouTube channel ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್ ತಪ್ಪದೇ ಕ್ಲಿಕ್ ಮಾಡಿ.